ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಶ್ರೀಶಾ. ನಿಮ್ಮೆಲ್ಲರಿಗೂ ಶ್ರೀಶಾ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ನನಗೆ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಹಬ್ಬದ ತಯಾರಿ ಅದರ ನಡುವೆ ಎಲ್ಲ ಬ್ಯುಸಿ ಇದೆ ತುಂಬ, ಆದ್ದರಿಂದ ಎಡಿಟ್ ಮಾಡಿ ಹಾಕೋದೇ ಆಗಿರಲಿಲ್ಲ. ಆದ್ದರಿಂದ ಇವತ್ತು ಹಾಕ್ತಾಯಿದ್ದೀನಿ. ಎಲ್ಲರೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬೆಳಿಗ್ಗೆ ಬೇಗನೆ ಎದ್ದು, ಅಂದರೆ 5, 5:30ಗೆ ಎದ್ದಿದ್ದೆ. ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಅಂದರೆ ರಾತ್ರಿಯೇ ನಾನೆಲ್ಲ ಮನೆ ಒರೆಸ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆ ಬೇಗನೆ ಹಾಗೆ ರ್ಯಾಂಡಮ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಬಾಗಿಲು ತೊಳ್ಕೊಂಡು ರಂಗೋಲಿ ಹಾಕ್ತಿದ್ದೀನಿ. ನಾನು ತುಂಬ ದಿನ ಆಯಿತು ಉಪ್ಪಿನ ದೀಪ ಹಚ್ಚಬೇಕು ಹಚ್ಚಬೇಕು ಅಂದ್ಕೊಂಡು ತುಂಬ ದಿನ ಆಗಿತ್ತು, ಬಟ್ ಆಗೇ ಇರಲಿಲ್ಲ. ಆದ್ದರಿಂದ ಇವತ್ತು ಈ ಶುಕ್ರವಾರದಿಂದ ನಾನು ಸ್ಟಾರ್ಟ್ ಮಾಡೋಣ ಅಂತ ಇವತ್ತು ಉಪ್ಪಿನ ದೀಪ ಹಚ್ಚಿದೆ. ಹಚ್ಚಿದ ಮೇಲೆ ಏನೋ ಒಂಥರ ತುಂಬಾ ಸಮಾಧಾನ ಅನ್ನಿಸ್ತಿತ್ತು, ಒಂಥರ ಖುಷಿನೂ ಆಯಿತು, ತುಂಬಾ ಪಾಸಿಟಿವ್ ಆಗಿ ಫೀಲ್ ಆಯಿತು. ನೋಡೋಣ, ಅಂದರೆ ಒಬ್ಬೊಬ್ಬರು ಈ ಉಪ್ಪಿನ ದೀಪದ ಬಗ್ಗೆ ನಾನು ಯೂಟ್ಯೂಬಲ್ಲಿ ನೋಡಿದಾಗ ಒಬ್ಬೊಬ್ಬರು ನೆಗೆಟಿವ್ ಆಗಿ ಕೂಡ ಹೇಳಿದ್ದಾರೆ, ಮತ್ತು ಪಾಸಿಟಿವ್ ಆಗಿ ಕೂಡ ಇದೆ. ನಾನು ಮಾತ್ರ ಪಾಸಿಟಿವ್ ಆಗೇ ತೊಗೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಪೂಜೆನ. ನೋಡೋಣ ನಂದು ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಹೇಳ್ತೀನಿ ನಿಮಗೆ ಮುಂದೆ ವಿಡಿಯೋಸ್ನಲ್ಲಿ. ನನಗೆ ರಂಗೋಲಿ ಅಷ್ಟೊಂದು ಚೆನ್ನಾಗಿ ಹಾಕೋಕ್ಕೆ ಬರೋಂಗಿಲ್ಲ, ಆ್ಯಾವ್ರೇಜಾಗಿ ಹಾಕ್ತೀನಿ. ಹಾಗಾಗಿ ಅಂದರೆ ಪ್ರಾಕ್ಟೀಸ್ ಮಾಡಿದರೆ ಬರುತ್ತೆ. ಮೀಡಿಯಮಾಗಿ ಹಾಕ್ತೀನಿ, ಅಂಥ ಪರಿ ಪರ್ಫೆಕ್ಷನ್ ಇಲ್ಲ. ಸೊ ಇವತ್ತು ಹೀಗೆ ಹಾಕಿದ್ದೀನಿ, ಹೇಗಾಗಿದೆ ಅಂತ ಕಮೆಂಟಲ್ಲಿ ಹೇಳಿ. ನಂತರ ಬಾಗಿಲು ಪೂಜೆ ಮಾಡಿಕೊಂಡು ಅದಾದ ನಂತರ ಉಪ್ಪಿನ ದೀಪ ಹಚ್ಚಿದ್ರಾಯ್ತು, ಹಾಗೆ ಪೂಜೆನೂ ಮಾಡ್ಕೊಂಡ್ರಾಯ್ತು ಅಂತ ಮಾಡ್ತಿದ್ದೀನಿ. ಅಂದರೆ ಸೂರ್ಯೋದಯ ಆಗೋಕ್ಕಿಂತ ಮುಂಚೆನೇ ದೀಪ ಹಚ್ಚಬೇಕಾದ್ರಿಂದ ನನಗೆ ಸ್ವಲ್ಪ ಫಸ್ಟ್ ಟೈಮ್ ಅದರಿಂದ ಸ್ವಲ್ಪ ಟೆನ್ಷನ್ನೇ ಆಗಿತ್ತು. ಹಾಗೆ ವಿಡಿಯೋನೂ ಮಾಡ್ಕೊತಿದ್ನಲ್ಲ, ಹೀಗಾಗಿ ಎಲ್ಲಿ ತಡ ಆಗುತ್ತೋ ಅಂತ ಸ್ವಲ್ಪ ಟೆನ್ಷನ್ನೇ ಆಗಿತ್ತು. ಆದ್ದರಿಂದ ನಾನು ಅದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ ಉಪ್ಪಿನ ದೀಪ ಹಚ್ಚೋದು. ಮುಂದೆ ಯಾವಾಗಾದರೂ ಉಪ್ಪಿನ ದೀಪ ಹಚ್ಚೋದನ್ನು ಮಾಡಿಕೊಂಡು ಹಾಕ್ತೀನಿ.
ಪೂಜೆ ಎಲ್ಲ ಆದಮೇಲೆ ಟೀ ಮಾಡಿಕೊಂಡು ಸ್ವಲ್ಪ ಟೀ ಕುಡಿದ್ರೆ ಫ್ರೆಶ್ ಅಂತ ಫೀಲ್ ಆಗುತ್ತೆ ಅಲ್ವಾ? ಹಾಗಾಗಿ ಟೀ ಎಲ್ಲ ಕುಡಿದ್ಬಿಟ್ಟು ಅಡುಗೆಗೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಇವತ್ತು ಚಪಾತಿ ಬೀನ್ಸ್ ಮಾಡೋಣ ಅಂದ್ಕೊಂಡಿದ್ದೆ. ಹಾಗಾಗಿ ಟೀ ಕುಡಿಯೋ ಮುಂಚೆನೇ ಬೀನ್ಸ್ನ ಕುಕ್ಕರಲ್ಲಿ ಇಟ್ಬಿಟ್ಟು ಕುಡಿದ್ರಾಯ್ತು, ಅಷ್ಟೊತ್ತಿಗೆ ಬೀನ್ಸ್ ಕೂಡ ಬೆಂದು ಹೋಗುತ್ತೆ ಅಂತ ಕುಕ್ಕರ್ಗೆ ಇಟ್ಕೊಂಡು ಇಲ್ಲಿ ಹೊರಗಡೆ ಬಂದು ಸ್ವಲ್ಪ ಫ್ರೆಶ್ ಏರ್ ತೊಗೊಂಡು ಟೀ ಕುಡಿಯೋಣ ಅಂತ ಹೊರಗಡೆ ಬಂದಿದ್ದೆ. ಅಷ್ಟರಲ್ಲಿ ಬೀನ್ಸ್ ಕೂಡ ಬೆಂದಿತ್ತು. ಅಂದರೆ ಬೀನ್ಸ್ನ 5 ಮಿನಿಟ್ಸ್ ಮಾತ್ರನೇ ಇಡೋದು, ತುಂಬ ಹೊತ್ತಿಟ್ಟರೆ ಅದು ತುಂಬ ಮೆತ್ತಗಾಗ್ಬಿಡುತ್ತೆ. ಅದರಿಂದ 5 ಮಿನಿಟ್ಸ್ ಮಾತ್ರ. ಅಷ್ಟರಲ್ಲಿ ಬೆಂದೋಗಿತ್ತಲ್ವ, ಅದಕ್ಕೆ ಒಗ್ಗರಣೆ ಹಾಕೋಣ ಅಂತ ಒಗ್ಗರಣೆ ಹಾಕ್ತಿದ್ದೀನಿ. ಫಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು ಅದೆಲ್ಲ ಫ್ರೈ ಮಾಡಿಕೊಂಡು ನಂತರ ಬೀನ್ಸ್ ಹಾಕ್ಕೊಳ್ಬೇಕು. ಬೀನ್ಸ್ ಹಾಕಿದ ಮೇಲೆ ನಾವು ಜಾಸ್ತಿ ಹೊತ್ತು ಬೇಯಿಸೋದು ಅವಶ್ಯಕತೆ ಇಲ್ಲ, ಯಾಕಂದರೆ ಮೊದಲೇ ಕುಕ್ಕರಲ್ಲಿ ಬೇಯಿಸ್ಕೊಂಡಿರ್ತೀವಲ್ಲ, ಆದ್ದರಿಂದ ಕೊನೆಯಲ್ಲಿ ಹಾಕ್ಕೊಂಡ್ರೆ ಒಂದು 2 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈರುಳ್ಳಿ ಫ್ರೈ ಆಗ್ತಾಯಿದೆ. ಇವಾಗ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನಾನು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊತೀನಿ, ಇಲ್ಲ ಅಂದರೆ ಅದೆಲ್ಲ ಹೊತ್ತಿ ಎಲ್ಲ ಸೀದೋಗ್ಬಿಡುತ್ತೆ. ಅದರಿಂದ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಹಾಗೆ ನಮ್ಮನೇಲಿ ನಾವು ಎಣ್ಣೆನೂ ಕಡಿಮೆನೇ ಹಾಕ್ತೀವಿ, ಇದರಿಂದ ಅದು ಬೇಗನೆ ಸೀದೋಗೋ ಚಾನ್ಸಸ್ ಇರುತ್ತೆ. ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಪರವಾಗಿಲ್ಲ, ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೋದು. ಇದರಿಂದ ಅದು ಬೇಗ ಸೀದೋಗೋ ಚಾನ್ಸಸ್ ಇರೋದಿಲ್ಲ. ಇವಾಗ ನಾನು ಈರುಳ್ಳಿ ಫ್ರೈ ಆದಮೇಲೆ ಬೀನ್ಸ್ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡ್ರೈ ಅನ್ನಿಸ್ತಿತ್ತು, ಹಾಗಾಗಿ ಬೀನ್ಸ್ ಬೇಯೋಕ್ಕೆ ಹಾಕಿರ್ತೀವಲ್ಲ ನೀರು, ಅದೇ ನೀರನ್ನೇ ವೇಸ್ಟ್ ಮಾಡ್ದೇನೆ ಈ ಪಲ್ಯ ಮಾಡುವಾಗ ಡ್ರೈ ಅನ್ನಿಸಿದ್ರೆ ಅದನ್ನೇ ಸ್ವಲ್ಪ ನಾವು ಬಳಸ್ಕೊಳ್ಬಹುದು. ಹಾಗಾಗಿ ಅದೇ ನೀರನ್ನ ನಾನಿವಾಗ ಪಲ್ಯಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಹಾಕಿದರೆ ಸಾಕಾಗುತ್ತೆ. ಬೀನ್ಸ್ ಮಾತ್ರ ಅಲ್ಲ, ನಾವು ಯಾವುದೇ ತರಕಾರಿನ ಬೇಯಿಸಿರ್ತೀವಲ್ಲ ಆ ನೀರಲ್ಲಿ ತುಂಬಾ ಪೋಷಕಾಂಶಗಳಿರುತ್ತೆ. ಕೆಲವರು ಅದರಲ್ಲಿ ಉಪ್ಪು ಹಾಕ್ಕೊಂಡು ಡೈರೆಕ್ಟಾಗಿ ಹಾಗೆ ಕುಡಿಯೋದನ್ನು ನಾನು ನೋಡಿದ್ದೀನಿ. ಕೆಲವರು ಅದನ್ನು ಸಾರಿಗೂ ಸಹ ಬಳಸ್ಕೋತಾರೆ. ಆ ನೀರನ್ನು ವೇಸ್ಟ್ ಮಾಡದೆ ಹೀಗೆ ನಾವು ಅಡುಗೆಯಲ್ಲಿ ಯೂಸ್ ಮಾಡ್ಕೊಳ್ಬೋದು. ನೀರು ಹಾಕಿದ ನಂತರ ನಾನು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡೆ. ಅದಾದ ನಂತರ ಗುರೆಳ್ಳು ಪುಡಿ, ಅದನ್ನು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಅದನ್ನು ನಾನೊಂದು 2ರಿಂದ 3 ಚಮಚ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ಕಲಿಸ್ಕೊಂಡು ಒಂದು ಮುಚ್ಚಳ ಮುಚ್ಚಿ 2 ಮಿನಿಟ್ಸ್ ಬಿಟ್ಟು ಆಫ್ ಮಾಡಿದರೆ ಆಯಿತು, ಪಲ್ಯ ರೆಡಿಯಾಗಿರುತ್ತೆ.
ಅದಾದ ನಂತರ ಸ್ವಲ್ಪ ಮಸಾಲ ಡಬ್ಬೆಯಲ್ಲಿ ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಹಾಗಾಗಿ ಫಿಲ್ ಮಾಡ್ಕೊತಾ ಇದ್ದೀನಿ. ಹೀಗೆ ನಾವು ಮಸಾಲ ಡಬ್ಬಿ ಯೂಸ್ ಮಾಡೋದ್ರಿಂದ ಬೇಗನೆ ನಾವು ಅಡುಗೆ ಮಾಡುವಾಗ ತೊಗೊಳ್ಬೋದು. ಇಲ್ಲ ಒಂದೊಂದೇ ಸಪ್ರೇಟಾಗಿ ಇಟ್ಕೊಂಡಿದ್ರೆ ಒಂದೊಂದೇ ತಕ್ಕೊಂಡು ಕೂತ್ಕೊಂಡ್ರೆ ಲೇಟಾಗಿ ಹೋಗ್ಬಿಡುತ್ತೆ. ಇದರಿಂದ ಮಸಾಲ ಡಬ್ಬಿ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ನಾನು ಮಧ್ಯಾಹ್ನಕ್ಕೆ ಬೇಳೆ ಸಾರು ಮಾಡಿದ್ರು ಆಯ್ತಾ ಅಂತ ಬೇಳೆ ಇಟ್ಕೊತಾ ಇದ್ದೀನಿ ಕುಕ್ಕರ್ಗೆ. ನಮ್ಮ ಮನೇಲಿ ನಾವು ಬೆಳಗ್ಗೆನೇ ಎಲ್ಲ ಮಧ್ಯಾಹ್ನದ್ದು ಸಹ ಮುಗಿಸ್ಕೊಂಡು ಬಿಡ್ತೀವಿ. ಮಧ್ಯಾಹ್ನಕ್ಕೆ ಮಧ್ಯಾಹ್ನನೇ ಮಾಡಿದ್ರಾಯ್ತು ಅಂತ ಕೂತ್ಕೊಳ್ಳೋಂಗಿಲ್ಲ. ಹಾಗಾಗಿ ಬೆಳಗ್ಗೆನೇ ಮಧ್ಯಾಹ್ನಕ್ಕೆ ಏನು ಬೇಕು ಅದೆಲ್ಲನೇ ಪ್ರಿಪೇರ್ ಮಾಡ್ಕೊಂಡು ಬಿಡ್ತೀನಿ. ಅಕ್ಕಿ ಮತ್ತು ಬೇಳೆನ ನಾನು ಇದೇ ಥರ ಡಬ್ಬಿಗಳಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಕ್ವಾಂಟಿಟಿ ಸಹ ಜಾಸ್ತಿ ಹಿಡಿಯುತ್ತೆ ಆ ಡಬ್ಬಿಗಳಲ್ಲಿ, ಹಾಗೆ ಮತ್ತು ಹುಳು ಸಹ ಆಗೋದಿಲ್ಲ. ಅದರಿಂದ ನಾನು ಅದರಲ್ಲೇ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಬೇಳೆ ನಮಗೆ ಡೈಲಿ ಯೂಸ್ ಆಗುತ್ತಲ್ವ, ಹೀಗಾಗಿ ನಾವು ಸ್ವಲ್ಪ ದೊಡ್ಡದಾದಂಥ ಡಬ್ಬಿಗಳಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಪದೇ ಪದೇ ಖಾಲಿ ಆದಾಗ ತುಂಬಿಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ಡೈಲಿ ಯಾವುದು ಯೂಸ್ ಮಾಡ್ತೀನೋ ಅದನ್ನು ನಾನು ಸ್ವಲ್ಪ ದೊಡ್ಡದಾದಂಥ ಡಬ್ಬಿಗಳಲ್ಲೇ ಹಾಕ್ಕೊಂಡಿರ್ತೀನಿ. ಅಕ್ಕಿ ಆಗಿರ್ಬೋದು, ಅದರ ಬೇಳೆ ಆಗಿರ್ಬೋದು, ಒಂದು ಗ್ಲಾಸ್ ತೊಗೊಂಡಿದ್ರೆ ಅದಕ್ಕೆ 2 ಗ್ಲಾಸ್ ಥರ ನೀರು ಹಾಕ್ಕೊತೀನಿ. ಅಂದಾಗ ಅದು ಕರೆಕ್ಟಾಗಿ ಬೇಯುತ್ತೆ. ನಾವು ಜಾಸ್ತಿ ನೀರು ಹಾಕೋದ್ರಿಂದ ಸುಮ್ಮನೆ ಉಬ್ತಾ ಇರುತ್ತೆ, ಹೀಗಾಗಿ ಗ್ಯಾಸ್ ಸ್ಟವ್ ಎಲ್ಲ ಗಲೀಜಾಗೋಗುತ್ತೆ. ಮತ್ತು ಇನ್ನೊಂದು ಕೆಲಸ ನಮಗೆ ಅದು ಒರೆಸೋದು. ಹಾಗಾಗಿ ಒಂದು ಗ್ಲಾಸ್ ಬೇಳೆಗೆ 2 ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಿ ಕೂಡ ಬೇಯುತ್ತೆ. ಇವತ್ತು ನಾನು ಸ್ವಲ್ಪ ಪಾಲಕ್ ಹಾಕ್ಕೊಳ್ತಾ ಇದ್ದೀನಿ ಬೇಳೆಗೆ. ಡೈಲಿ ನಾವು ಪ್ಲೇನ್ ಬೇಳೆ ಮಾಡೋದಕ್ಕಿಂತ ಹೀಗೆ ಒಂದೊಂದು ತರಕಾರಿ ಯಾವುದಾದ್ರೂ ಒಂದು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಕೂಡ ಚೇಂಜ್ ಇರುತ್ತೆ ಡೈಲಿ. ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ತುಂಬಾ ಒಳ್ಳೆಯದಲ್ವಾ. ಹಾಗಾಗಿ ಯಾವುದಾದ್ರೂ ಒಂದು ತರಕಾರಿನೋ ಇಲ್ಲಾಂದರೆ ಸೊಪ್ಪು ಹಾಕ್ಕೊತಾನೇ ಇರಬೇಕು. ನಾನು ಕೈಯಲ್ಲೇ ಹಾಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಬೆಂದೋಗುತ್ತೆ ಪರವಾಗಿಲ್ಲ. ಬೇಳೆಯಲ್ಲಿ ನಾವು ಸಣ್ಣದಾಗಿ ಕಟ್ ಮಾಡ್ಕೋಬೇಕಂತೇನೂ ಇಲ್ಲ. ನಾವು ಕುಕ್ಕರಲ್ಲಿ ಇಡುವಾಗ ಈ ಥರ ಮಾಡಿದ್ರೆ ನಡೆಯುತ್ತೆ, ಬಟ್ ಒಗ್ಗರಣೆ ಕೊಡುವಾಗ ನಾವು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ಕುಕ್ಕರಲ್ಲೇ ಹೀಗೆ ಹಾಕ್ಬಿಡ್ತೀನಿ ಮೊದಲೇ. ನಾವು ಬೇಳೆಗೆ ಪಾಲಕ್ ಹಾಕಿದಾಗ ಟೊಮೆಟೊ ಯಾವತ್ತೂ ಹಾಕಕ್ಕೆ ಹೋಗಬಾರ್ದು. ಟೊಮೆಟೊ ಆದರೂ ಹಾಕಬೇಕು, ಇಲ್ಲಾಂದರೆ ಪಾಲಕ್ ಆದರೂ ಹಾಕಬೇಕು. ಎರಡೂ ಒಟ್ಟಿಗೆ ನಾವು ಹಾಕ್ಕೊಳ್ಬಾರ್ದು.
ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ನಾನು ಇಲ್ಲಿ ಬಿಸಿ ನೀರಿಗೆ ಸ್ವಲ್ಪ ಜೇನುತುಪ್ಪ ಹಾಗೆ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಡೈಲಿ ನಮ್ಮ ಮನೇಲಿ ಎಲ್ಲರೂ ನಾವು ಕುಡಿತೀವಿ ಅದನ್ನು. ಹೀಗಾಗಿ ಇದನ್ನು ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ಇಬ್ರಿಗೂ ಹಾಕ್ಕೊಡ್ತಾ ಇದ್ದೀನಿ. ಡೈಲಿ ನಾವು ಹೀಗೆ ಕುಡಿಯೋದ್ರಿಂದ ನೆಗಡಿ ಆಗಲಿ ಮತ್ತು ಕೆಮ್ಮಾಗಲಿ ಮತ್ತು ಏನಾದರೂ ಒಟ್ಟು ಇನ್ಫೆಕ್ಷನ್ ಆಗಲಿ ಬೇಗ ನಮಗೆ ಬರೋದಿಲ್ಲ. ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ. ಆದ್ದರಿಂದ ಎಲ್ಲರೂ ಕುಡಿಯೋದು ಒಳ್ಳೆಯದು. ಹಾಗೆ ಇದು ನಮ್ಮ ಸ್ಕಿನ್ಗೆ ಮತ್ತು ಹೇರ್ಗೆ ಎಲ್ಲ ಕಡೆಯಿಂದನೂ ಒಳ್ಳೆಯದು. ನಾನು ಇದನ್ನು ಕುಡಿತಾ ಬಂದು ಹತ್ರ ಹತ್ರ 1 ಮಂತ್ ಆಯಿತು. ನಿಜವಾಗ್ಲೂ ತುಂಬ ಬದಲಾವಣೆ ಕಾಣಿಸ್ತಾ ಇದೆ ನನ್ನಲ್ಲಿ ಸಹ. ನಂತರ ನಮ್ಮ ಮಾವನವರು ಸಹ ಸ್ವಲ್ಪ ಟೀ ಕೇಳ್ತಾಯಿದ್ರು, ಹಾಗಾಗಿ ಅವ್ರಿಗೂ ಸಹ ಟೀ ಮಾಡಿಕೊಟ್ಟು ನೆಕ್ಸ್ಟ್ ನಾನು ನನ್ನ ಅಡುಗೆ ಕೆಲಸನ ಮುಂದುವರ್ಸ್ಕೊತಾ ಇದ್ದೀನಿ. ಇಲ್ಲಿ ಚಪಾತಿ ಹಿಟ್ಟನ್ನು ನಾದ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಚಪಾತಿ ಹಿಟ್ಟನ್ನು ನಾನು ಎಲ್ಲ ಕೆಲಸ ಮಾಡೋದಕ್ಕಿಂತ ಮುಂಚೆನೇ ನೆನೆ ಇಟ್ಕೊಂಡು ಬಿಡ್ತೀನಿ. ಅಂದರೆ ಅದು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಮೆತ್ತಗೆ ಸಾಫ್ಟಾಗಿ ಬರುತ್ತೆ ಚಪಾತಿ. ಅದರಿಂದ ನಂತರ ನಾನು ಇವಾಗ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಹೀಗೆ ಚೆನ್ನಾಗಿ ಅದು ಸಾಫ್ಟಾಗಿ ಚಪಾತಿ ಬರುತ್ತೆ. ಇವತ್ತು ಪ್ಲೇನ್ ಚಪಾತಿ ಮಾಡೋದು ಬದಲು ಅದರಲ್ಲಿ ಸ್ವಲ್ಪ ಪಾಲಕ್ ಹಾಕಿ ಮಾಡೋಣ ಅಂತ ಸ್ವಲ್ಪ ಪಾಲಕ್ ಹೆಚ್ಕೊಂಡು ಅದನ್ನು ಚಪಾತಿಲಿ ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ನಾವು ಜಾಸ್ತಿ ಯಾವಾಗಲೂ ಇದೇ ಥರನೇ ಮಾಡ್ತೀವಿ. ಯಾಕಂದರೆ ನನ್ನ ಮಗ ಡೈರೆಕ್ಟಾಗಿ ಯಾವ ಸೊಪ್ಪು ತಿನ್ನೋದಿಲ್ವಲ್ಲ, ಅದರಿಂದ ಹೀಗಾಗಿ ಚಪಾತೀಲಿ ಅಥವಾ ರೊಟ್ಟಿಲಿ ಹಾಕ್ಕೊಡೋದ್ರಿಂದ ಅವನು ಗೊತ್ತಾಗ್ದೇ ಅವನು ತಿಂತಾನೆ. ಡೈರೆಕ್ಟಾಗಿ ಕೊಡೋಕೆ ಹೋದರೆ ಅವನು ತಿನ್ನೋಂಗಿಲ್ಲ, ಮತ್ತು ಬೇಳೆಲಿ ಹಾಕಿದರೆ ತಿಂತಾನೆ. ಹೀಗಾಗಿ ಚಪಾತೀಲಿ ಬೇಳೆಲಿ ಹಿಂಗಾಗಿ ನಿಮಗೆ ಮಕ್ಕಳಿಗೆ ತಿನ್ನಿಸ್ಬೇಕಾಗತ್ತೆ ನಾವು. ಬೆಳಿಗ್ಗೆ ನಾನು ಎಷ್ಟು ಬೇಗ ಎದ್ರೂ ನಮಗೆ ಅವಸರನೇ ಆಗಿಬಿಡುತ್ತೆ ಯಾವಾಗಲೂ ಸಹ. ಹಾಗಾಗಿ ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ. ಹಾಗೆ ವಿಡಿಯೋನೂ ಮಾಡ್ಕೋತಿದ್ದೀನಲ್ಲ, ಅದರಿಂದನೂ ಸ್ವಲ್ಪ ಲೇಟ್ ಆಗುತ್ತೆ. ಬೆಳಿಗ್ಗೆ ನಾವು ಹಸ್ಬೆಂಡ್ನ ಆಫೀಸಿಗೆ ಕಳಿಸೋದು, ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿರುತ್ತೆ. ಅವರು ಎಲ್ಲ ರೆಡಿಯಾಗಿ ಹೋದ್ಮೇಲೆ ಸ್ವಲ್ಪ ಎಲ್ಲ ರಿಲ್ಯಾಕ್ಸ್ ಅನಿಸುತ್ತೆ. ಆವಾಗ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಬೋದು ಅಂತ ಅಂದ್ಕೊತಿರ್ತೀನಿ. ಆದರೆ ಆ್ಯಕ್ಚುಲಿ ನಾವು ಹೀಗೆ ಬೇಗ ಬೇಗ ಮಾಡೋದೇ ತುಂಬ ಬೆಟರ್ ಅನಿಸುತ್ತೆ. ನಾವು ಏನೂ ಇಲ್ಲ, ಯಾರೂ ಎಲ್ಲಿಗೂ ಹೋಗೋಂಗಿಲ್ಲ, ರಜೆ ಇತ್ತು ಅಂತ ಅಂದ್ಕೊಳ್ಳಿ, ಎಲ್ಲ ಕೆಲಸನೂ ನಿಧಾನಕ್ಕೆ ಮಾಡ್ಕೊತಾ ಇರ್ತೀವಿ. ಹೀಗಾಗಿ ಕೆಲಸ ಎಲ್ಲ ತುಂಬ ಲೇಟ್ ಆಗಿಬಿಡುತ್ತೆ, ಇಡೀ ದಿನ ಕೆಲಸದಲ್ಲೇ ಇರ್ತೀವಿ. ಹೀಗೆ ಬೇಗ ಬೇಗ ಮಾಡೋದ್ರಿಂದ ಎಲ್ಲ ಕೆಲಸ ಮುಗಿಸಿ ನಮಗೂ ಸ್ವಲ್ಪ ನಾವು ಟೈಮ್ ಕೊಟ್ಕೊಂಡು ಏನಾದರೂ ಕ್ರಿಯೇಟಿವ್ ಆಗಿ ಮಾಡ್ಬೋದು. ಹೀಗಾಗಿ ಬೇಗ ಬೇಗ ಮಾಡೋದೇ ತುಂಬ ಒಳ್ಳೆಯದು. ಸಂಡೇ ನಂದು ಇದೇ ಥರನೇ ಆಗಿಬಿಡುತ್ತೆ. ಸಂಡೇ ಅಲ್ವಾ ಅಂತ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ನಂತರ ಎಲ್ಲ ಕೆಲಸನೂ ನಿಧಾನಕ್ಕೆ ಮಾಡ್ಕೊತಾ ಇರ್ತೀನಿ. ಅಂದ್ಕೊತೀನಿ ಬೇಗ ಮಾಡೋಣ ಅಂತ, ಬಟ್ ಅದು ಮನಸ್ಸಲ್ಲಿ ಕೂತ್ಕೊಂಡು ಬರುತ್ತೆ ಇವತ್ತು ಸಂಡೇ ಸಂಡೇ ಅಂತ. ಹಾಗಾಗಿ ಕೆಲಸ ಎಲ್ಲ ನಿಧಾನ ಆಗುತ್ತೆ. ಹೀಗಾಗಿ ಮಧ್ಯಾಹ್ನ ಆಗಿರೋದೇ ಗೊತ್ತಾಗಿರಲ್ಲ, ಇನ್ನೂ ಕೆಲಸನೇ ಇರುತ್ತೆ. ಹಾಗೆ ಈವ್ನಿಂಗ್ ಆಗಿಬಿಡುತ್ತೆ, ಒಂದಿನ ಪೂರ್ತಿ ಹೋಗ್ಬಿಟ್ಟಿರುತ್ತೆ. ನೋಡಿದರೆ ಏನೂ ಮಾಡಿರೋಂಗಿಲ್ಲ. ಅದೇ ಬೆಳಗ್ಗೆಯಿಂದ ಸಂಜೆವರೆಗೂ ಅಡುಗೆ ಮಾಡೋದು, ಊಟ ಮಾಡೋದು ಇದೇ ಆಗಿರುತ್ತೆ. ಅದನ್ನ ಬಿಟ್ಟರೆ ಮತ್ತೆ ಬೇರೆ ಏನೂ ಮಾಡಿರೋಂಗಿಲ್ಲ.
ಹಾಗಾಗಿ ಕೆಲಸನ ನಾವು ಬೇಗ ಮುಗಿಸ್ಕೊಂಡು ನಮಗೆ ಆದಂತಹ ಟೈಮ್ನ ಕೊಟ್ಕೊಳ್ಬೇಕು. ಅಂದರೆ ನಮ್ಮದೇ ಆದಂತಹ ಹಾಬೀಸ್ ಆಗಿರಲಿ, ನಮ್ಮದೇ ಆದಂತಹ ಕ್ರಿಯೇಟಿವಿಟಿ ಆಗಿರಲಿ, ಅದರಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಇದರಿಂದ ನಮಗೂ ಒಂಥರ ಖುಷಿ ಸಿಗುತ್ತೆ. ಹಾಗೆಯೇ ನಮ್ಮ ಡೇನ ನಾವು ಪ್ರೊಡಕ್ಟಿವ್ ಆಗಿ ಕಳೀಬಹುದು. ಇಲ್ಲ ಅಂತಂದರೆ ಒಂದೇ ರೂಟೀನ್ ಆಗಿಬಿಡುತ್ತೆ ನಮ್ಮದು. ಚಪಾತಿ ಮಾಡಿದ ಸಹ ಆಯಿತು. ಚಪಾತಿ ಮಾಡಿಕೊಂಡು ನಂತರ ಇವತ್ತು ನಮ್ಮ ಅತ್ತೆ ಪೂಜೆ ಮಾಡಿದೆಯಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಾ ಅಂತ ಹೇಳಿದರು. ಹಾಗಾಗಿ ಅಡುಗೆ ಎಲ್ಲ ಮಾಡಿ ಊಟ ಮಾಡೋಕ್ಕಿಂತ ಮುಂಚೆನೇ ಹೋಗಿ ಬಂದ್ರಾಯಿತು ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿಂದ ಬಂದು ಊಟ ಮುಗಿಸಿ ಮತ್ತೆ ನನ್ನ ಬೇರೆ ಕೆಲಸಗಳನ್ನು ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.